ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ವಾಟ್ಸಾಪ್ಗೆ ಅಗ್ರಸ್ಥಾನ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಇಂದು WhatsApp ಅನ್ನ ಸಕ್ರಿಯವಾಗಿ ಬಳಸುತ್ತಿರುವ ನೂರು ಕೋಟಿ ಜನ ಜಗತ್ತಿನಲ್ಲಿದ್ದಾರೆ. ಫೇಸ್ಬುಕ್ ಕಂಪನಿ ಈ WhatsApp ಅನ್ನ ಖರೀದಿಸಿದ ಬಳಿಕ ತಿಂಗಳೊಂದಕ್ಕೆ ನೂರು ಕೋಟಿ ಬಳಕೆದಾರರಿದ್ದು, ದಿನವೊಂದಕ್ಕೆ ನೂರು ಕೋಟಿ ಜನರಿಂದ ಬಳಕೆಯಾಗುವ ಹಂತಕ್ಕೆ ಒಂದು ವರ್ಷದಲ್ಲಿ ಜಿಗಿಯಿತು. ಇನ್ನ ಇಷ್ಟು ದಿನ WhatsApp ಅನ್ನ ಯಾವುದೇ ಶುಲ್ಕವಿಲ್ಲದೆ ಫ್ರೀಯಾಗಿ ಬಳಸುತ್ತಿದ್ದ ಬಳಕೆದಾರರು ಮುಂದಿನ ತಿಂಗಳು ಶುಲ್ಕ ಪಾವತಿಸಬೇಕಾಗುತ್ತೆ. ಅಂದ್ರೆ ಸೆಪ್ಟೆಂಬರ್ ಒಂದರ ನಂತರ WhatsApp ಬಳಸಬೇಕಾದ್ರೆ ಬಳಕೆದಾರರು ವಾರ್ಷಿಕವಾಗಿ ಐವತ್ತಾರು ರೂಪಾಯಿಗಳನ್ನ ಪಾವತಿಸಬೇಕಾಗುತ್ತದೆ. ಈ ರೀತಿ ಮಾಡಿರುವುದು ಬಿಟ್ಟಿಯಾಗಿ ದಿನಗಟ್ಟಲೆ ಸಂದೇಶಗಳನ್ನ ಕಳುಹಿಸುತ್ತಿದ್ದ ಬಳಕೆದಾರರಿಗೆ ಇಂಟರ್ನೆಟ್ ಪ್ಯಾಕ್ಗೂ ದುಡ್ಡು ಕೊಡಬೇಕು, ಆ್ಯಪ್ಗೂ ದುಡ್ಡು ಕೊಡಬೇಕಲ್ಲ ಎಂಬ ಚಿಂತೆಯಲ್ಲಿ ಇದೀಗ ಗ್ರಾಹಕರೆಲ್ಲ ಇದ್ದಾರೆ. ಇನ್ನು ಭಾರತದಲ್ಲಿ ಎರಡು ಕೋಟಿ ಜನ ಬಳಕೆ ಮಾಡುತ್ತಿರುವ ವಾಟ್ಸಾಪ್ಗೆ ತಲಾ ಐವತ್ತಾರು ರೂಪಾಯಿಯಂತೆ ಪಾವತಿಸಿದ್ರೆ ಅಮೆರಿಕ ಮೂಲದ ಆ ಕಂಪನಿಗೆ ನೂರ ಹನ್ನೆರಡು ಕೋಟಿ ವರಮಾನ ಬರಲಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
You all the very best to Top Kannada T V. ನನ್ನ ಕಡೆಯಿಂದ ನಾನೇನು ಕೇಳ್ಕೊಳ್ತೀನಿ ಅಂದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ. Thank you so much.